Hi guys, welcome to my new video. So friends, ನೀವು K C E T option entry ಮಾಡಬೇಕು ಅಂದರೆ ಇವಾಗ ಸರ್ವರ್ ಇಲ್ಲ. ಇದಕ್ಕೆ ನಾನು ಸೊಲ್ಯೂಷನ್ನ, ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ ಹೇಳ್ ಹೇಳ್ತೀನಿ. ಯಾಕೆ ಸರ್ವರ್ ಇಲ್ಲ ಅಂದರೆ ಬರೆದಿರೋದು ಒಬ್ಬರು ಇಬ್ಬರಲ್ಲ, ಮೂರುವರೆ ಲಕ್ಷ ಜನ ಟೋಟಲಾಗಿ ಕೆ ಸಿ ಇ ಟಿ ಎಕ್ಸಾಮ್ನ ಬರೆದಿರೋದು. ಸೊ ಆ ಮೂರುವರೆ ಲಕ್ಷ ಜನನೂ ಕೂಡ ಒಟ್ಟಿಗೆ, ಅಂದರೆ ಜಾಸ್ತಿ ಮೆಂಬರ್ಸು ಒಟ್ಟಿಗೆ ಕೆ ಸಿ ಇ ಟಿ ಆಪ್ಷನ್ ಎಂಟ್ರಿನ ಮಾಡೋಕ್ಕೆ ಹೋದಾಗ ಮಾತ್ರ ಸರ್ವರ್ ಬ್ಯುಸಿ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಇದನ್ನು ಮಾಡಿದರೆ ನೀವು ಆರಾಮಾಗಿ ಏನು ಸರ್ವರ್ ಬ್ಯುಸಿ ಇಲ್ಲದೆ ಆರಾಮಾಗಿ ಮಾಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ವೀಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಕೆ ಸಿ ಇ ಟಿ update ಬಗ್ಗೆ ವೀಡಿಯೋ ಬಿಟ್ಟರು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಬನ್ನಿ ಫ್ರೆಂಡ್ಸ್, ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾ ಹೇಳ್ದಾಗೇನೆ ಮೂರುವರೆ ಲಕ್ಷ ಜನ ಕೆ ಸಿ ಇ ಟಿನ ಬರೆದಿರೋದು. ಯಾವ ಟೈಮ್ಗೆ ಜಾಸ್ತಿ ಜನ ಒಟ್ಟಿಗೆ ಜಾಸ್ತಿ members K C E T option ಎಂಟ್ರಿನ ಮಾಡೋದಕ್ಕೆ ಹೋಗ್ತಾರೆ, ಆ ಟೈಮಲ್ಲಿ ಸರ್ವರ್ ತುಂಬ ಬ್ಯುಸಿ ಆಗುತ್ತೆ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾವೊಂದು ಇವಾಗ ಟ್ರಿಕ್ ಹೇಳ್ತೀನಿ. ಮೊದಲನೇದಾಗಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟ್ ಇನ್ನೂ ಕೂಡ ರೆಡಿ ಆಗಿಲ್ಲ ಅಂತ ಹೇಳಿದ್ರೆ ಡೇ ಪೂರ್ತಿ ಯೂಸ್ ಮಾಡ್ಕೊಳ್ಳಿ. ಡೇ ಪೂರ್ತಿ ನೀವು ಆಪ್ಷನ್ ಎಂಟ್ರಿ ಲಿಸ್ಟ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ರಾತ್ರಿ ಅಂದರೆ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಈ ಟೈಮ್ ರೇಂಜಲ್ಲಿ ಯಾರು ಕೂಡ ಜಾಸ್ತಿ ಜನ ಆಪ್ಷನ್ ಎಂಟ್ರಿನ ಮಾಡೋಕ್ಕೆ ಹೋಗಲ್ಲ. ಸೊ ಈ ಟ್ರಿಕ್ ಯೂಸ್ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿನ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ತಾಂತ್ರಿಕ ದೋಷ ಅಥವಾ ಸರ್ವರ್ ಬ್ಯುಸಿ ಯಾವುದೂ ಕೂಡ ಬರೋದಿಲ್ಲ. ಈ ಟ್ರಿಕ್ಕು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ರ್ಯಾಂಕ್ ಎಷ್ಟು ಅಥವಾ ನಿಮಗೆ ಕಾಲೇಜ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಸೊ ಧನ್ಯವಾದ ಫ್ರೆಂಡ್ಸ್ ವಿಡಿಯೋ ನೋಡಿದ್ದಕ್ಕಾಗಿ.